ಕಾಶಿಯಲ್ಲಿರುವ ಮಸೀದಿಯನ್ನ ಒಡೆದು ಹಾಕ್ತೀವಿ, ಕಾಶಿ ವಿಶ್ವನಾಥ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ ಹೇಳಿಕೆ ಕೊಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಥುರಾದಲ್ಲೂ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ, ಕಾಶಿ, ಮಥುರಾ, ಅಯೋಧ್ಯೆ ನಮ್ಮ ಪುಣ್ಯಕ್ಷೇತ್ರಗಳು, ಕಾಶಿಯಲ್ಲಿರೋ ಮಸೀದಿಯನ್ನ ಹೊಡೆದು ಹಾಕ್ತೀವಿ ಹಾಗೂ ದೊಡ್ಡದಾಗಿ ಕಾಶಿ ವಿಶ್ವನಾಥನ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತೀವಿ, ಮಥುರಾದಲ್ಲೂ ಕೂಡ ಇದೇ ಮಾಡ್ತೀವಿ ಅಂತ ಈಶ್ವರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಡಿ ಸಿ ಎಂ ಈಶ್ವರಪ್ಪನವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಡಿ ಸಿ ಎಂ ಡಿ ಮಾಜಿ ಡಿ ಸಿ ಎಂ ಈಶ್ವರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಚಿವರು ಈಶ್ವರ ಕೆ ಎಸ್ ಈಶ್ವರಪ್ಪನವರು ಈ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಕಾಶಿ ವಿಶ್ವನಾಥ ದೇವಸ್ಥಾನ ಅಂದ್ರೆ ಈಗೇನು ಕಾಶಿ ಕಾಶಿಯಲ್ಲಿ ಮಸೀದಿ ಇದೆ, ಕಾಶಿಯಲ್ಲಿರೋ ಮಸೀದಿಯನ್ನು ಕೂಡ ನಾವು ಹೊಡೆದು ಹಾಕ್ತೀವಿ, ಅಲ್ಲಿ ಕಾಶಿ ವಿಶ್ವನಾಥನ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ, ಅಷ್ಟೇ ಅಲ್ಲ ಮಥುರಾದಲ್ಲೂ ಕೂಡ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕೆ ಎಸ್ Eshwarappa. ಇದು ಇನ್ಯಾವ ಒಂದು ವಿವಾದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಮಥುರಾದಲ್ಲೂ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ, ಕಾಶಿ, ಮಥುರಾ, ಅಯೋಧ್ಯ ನಮ್ಮ ಪುಣ್ಯಕ್ಷೇತ್ರಗಳು ಅಂತ ಮಾಜಿ D C M K S ಈಶ್ವರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಶಿಯಲ್ಲಿರೋ ಮಸೀದಿ, ಆ ಮಸೀದಿ ಕೂಡ ಅದು ನಮ್ಮ ಒಂದು ದೇವಸ್ಥಾನ ಇದ್ದಂತಹ ಜಾಗ, ಹಾಗಾಗಿ ಅದನ್ನು ಕೂಡ ನಾವು ಧ್ವಂಸಗೊಳಿಸ್ತೀವಿ, ಅಲ್ಲಿರುವಂತಹ ಮಸೀದಿ ಹೊಡೆದು ಹಾಕಿ ನಮ್ಮ ಕಾಶಿ ವಿಶ್ವನಾಥನ ದೇವಸ್ಥಾನ ಕಟ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕೆ ಎಸ್ ಈಶ್ವರಪ್ಪನವರು. ಯಾಕಂತಂದ್ರೆ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಯೋಧ್ಯೆಯಲ್ಲಿ. ಈ ಸಂದರ್ಭದಲ್ಲಿ ಈಗ ಕಾಶಿ, ಮಥುರಾ ಅಲ್ಲೂ ಕೂಡ ನಾವು ದೇವಸ್ಥಾನಗಳ ನಿರ್ಮಾಣ ಮಾಡ್ತೀವಿ, ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ, ಒಂದು ಕಡೆ ವಿಶ್ವನಾಥನ ದೇವರ ಒಂದು ದೇವಸ್ಥಾನವನ್ನ ಕಟ್ತೀವಿ ಅನ್ನೋದು, ಮಥುರಾದಲ್ಲೂ ಕೂಡ ದೇವಸ್ಥಾನವನ್ನ ಕಟ್ತೀನಿ ಅನ್ನೋ ಹೇಳಿಕೆಯನ್ನ ಕೊಡೋ ಮೂಲಕ ಮತ್ತೆ ವಿವಾದವನ್ನ ಮೈ ಮೇಲೆ ಹೇಳ್ಕೊಂಡಿದ್ದಾರಾ ಈಶ್ವರಪ್ಪನವರು, ಅಥವಾ ಇದನ್ನ ಯಾವ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಒಂದು ರೀತಿಯಾಗಿ ಪ್ರಚೋದನಕಾರಿ ಹೇಳಿಕೆಗಳಿದು. ಕೋರ್ಟ್ ಮೊರೆ ಹೋಗ್ತೀವಿ ಅಥವಾ ನ್ಯಾಯ ನ್ಯಾಯ ಮತ್ತೊಂದು ಆಗಿರ್ಬೋದು, ಅದೆಲ್ಲವೂ ಕೂಡ ಸೆಕೆಂಡ್ರಿ, ಬಟ್ ನಾವೇ ಒಡೆದು ಹಾಕ್ತೀವಿ ಕಟ್ತೀವಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಪ್ರಚೋದನಾತ್ಮಕ ಹೇಳಿಕೆಗಳನ್ನ ಮತ್ತೆ ಮುಂದುವರಿಸ್ತಾ ಇದ್ದಾರೆ ಕೆ ಎಸ್ ಈಶ್ವರಪ್ಪನವರು ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋ ಈ ಸಂದರ್ಭದಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.